ಹೇಳಿ ಕರ್ಕೊಂಡು ಹೋಗ್ಬೇಕ, ಸುಮ್ಮನೆ ರೆಡಿಯಾಗ ಬಾ ಅಂತೇಳಿ ಕರ್ಕೊಂಡು ಹೊಂಟ್ರಿ. ಎಲ್ಲಿ ಹೊಂಟನೆ ಅನ್ನೋದು ಹೇಳಿದ್ರೆ ಹೇಳಿದ್ರೆ ನಮಗೂ ಗೊತ್ತಾಕತಿ.
ನಾನೇ ನಿನ್ನ ಪಾಕಿಸ್ತಾನಕ್ಕೆ ಕರ್ಕೊಂಡು ಹೊಂಟಿಲ್ಲ, ಇಲ್ಲೇ ಮುನ್ಸಿಪಾಲ್ಟಿ ಕರ್ಕೊಂಡು ಹೊಂಟೇನಿ.
ಮುನ್ಸಿಪಾಲ್ಟಿಗೆ ಎದಕ್ಕೆ ಕರ್ಕೊಂಡು ಹೊಂಟ್ರಿ ಈಗ?
ಅಲ್ಲ, ನಿನ್ ಹೆಸರಲ್ಲಿ ಅರ್ಜಿ ಹಾಕಿದ್ವಲ್ಲ ಖಾಲಿ ಜಾಗಕ್ಕ, ಅದು ಬಂದತಿ.
ಅದ್ ಬಂದ್ರೆ ಮನಿ ಕಟ್ಕೊಡ್ತಾರ ಬಿಡ್ರಿ, ಮತ್ತೆ ನೀವು ಹೊಂಟ್ರಿ?
ಹಂಗ ಸುಮ್ಮನೆ ಮನಿ ಕಟ್ಬಿಡ್ತಾರ ಅವ್ರು. ಹತ್ತು ಸಾವಿರ ರೂಪಾಯಿ ಡಿ ಡಿ ತುಂಬಕಲ್ಲಿ ಬ್ಯಾಂಕಿಗೆ ಹೋಗಿ.
ರೊಕ್ಕ ತುಂಬಕ್ರಿ?
ಹಾ, ಏಳು ಲಕ್ಷ ರೂಪಾಯಿ ಮನಿ ಹಂಗ ಸುಮ್ಮನೆ ಕಟ್ಕೊಟ್ಬಿಡ್ತಾರ ನಿನ್ಗ? ಹತ್ತು ಸಾವಿರ ರೂಪಾಯಿ ಬ್ಯಾಂಕಿಗೆ ಹೋಗಿ ಡಿ ಡಿ ತುಂಬಿ ಅದ್ರದ್ದು ಒಂದು ಫಾರ್ಮ್ ಕೊಡ್ತಾರ, ತಗೊಂಬಂದು ಮುನ್ಸಿಪಾಲ್ಟಿ ಕೊಡ್ಬೇಕಲ್ಲಿ.
ಅದ್ ಬರತಿಗೆ ಬಂದ್ ಅವರ ಮನಿ ಕಟ್ಕೊಡ್ತಾರ ಅನ್ಕೊಂಡ್ಬಿಟ್ಟೇನ್ರಿ ನಾನು.
ಹಂಗೇನಿಲ್ಲ, ಅವೇನ್ ಪ್ರೊಸೀಜರ್ ಇರ್ತಾವ ಅದನ್ನ ಮುಗ್ಸಬೇಕ ನಾವು.
ಮತ್ತೆ ಶಂಕರಮಕ್ಕರ ಮನೆಗೆ ಹೋಗ್ಬೇಕಂದ್ರಲ್ಲ, ಫೋನಾರ ಮಾಡ್ರಿ ಅವ್ರಿಗೆ.
ಫೋನ್ ಮಾಡೋಣ.
ಮಾಡ್ರಿಲ್ಲ, ಮತ್ತೆ ಬರಾಕತ್ತೀವಿಲ್ಲ ಅನ್ನೋದು ಗೊತ್ತಾಗಬೇಕು ಬೇಡ. ಮನಿ ಹಾಕೋದು ಎಲ್ಲಿ ತನಕ ಬಂತ್ರಿ? ಸ್ಲಾಬ್ ತನಕ ಬಂದತಿಲ್ಲ?
ಹ್ಞೂ, ಸ್ಲ್ಯಾಪ್ ಹಾಕೋ ತನಕ ಬಂದೈತಿ.
ಶಂಕರಮರಿಗೆ ಫೋನ್ ಹಚ್ಚಿರ ಇಲ್ಲ?
ಹಸ್ತ ನೀರ.
ಯಾರ ಫೋನ್ ಹಚ್ಚಕತ್ತಾರೀ? ಹಲೋ, ಹೇಳ್ರಿ ಪಕೀರಣ್ಣರ.
ಎಲ್ಲಿದ್ರಿ ಶಂಕರಮಕ್ಕರ? ಮನ್ಯಾಗದಿರಿ?
ಇಲ್ರಿ ಅಣ್ಣಾರ, ಹೊರಗದೀವ್ರಿ.
ಹೊರಗದಿರಿ? ಆತೋರಿ.
ಯಾಕ್ರಿ ಪಕೀರಣ್ಣರ?
ಇಲ್ರಿ, ಒಂದ್ ಕೆಲ್ಸ ಇತ್ತು, ಹೊರಗ್ ಮುಗಿಸ್ಕೊಂಡ ನಿಮ್ ಮನಿಗ್ ಬರೋಣ ಅನ್ಕೊಂಡ ಅಂದ್ವಿ, ಫೋನ್ ಹಚ್ಚಿದ್ವಿ. ಮತ್ ಹೊರಗ್ ಹೊಂಟೇನೆ ಅಂದ್ರಲ್ಲ, ಗಂಗಾ ನಿಮ್ ಮನಿಗ್ ಹೋಗ್ ಬರೋಣ ಅಂತ ಹೇಳಿ ಅಂದ್ಲ, ಹಂಗಾರ ಬರೋಣ ಅನ್ಕೊಂಡ್ ಫೋನ್ ಹಚ್ಚಿದ್ವಿ.
ನಾವು ಮನಿ ಕಟ್ಸಾಕತ್ತೇವಲ್ರಿ, ಅಲ್ಲಿ ಹೊಂಟೇವ್ರಿ. ನೀವು ಅಲ್ಲೇ ಬಂದ್ಬಿಡ್ರಲ್ಲ.
ಹೌದನ್ರಿ? ಹಂಗಾರ ಒಂದಿಟ್ಟು ಬ್ಯಾಂಕ್ನ್ಯಾಗ ಡಿ ಡಿ ಕಟ್ಟೋದೈತಿ, ಕಟ್ಟಿ ನಿಮ್ ಮನಿಗ್ ಬರ್ತೈತಿ ತಗೋರಿ.
ಡಿಡಿ ಕಟ್ಟದ್ರಿ? ಈಗ ಎದಕ್ಕೆ ಡಿಡಿ ಕಟ್ಟಾತಿರಿ?
ಖಾಲಿ ಜಾಗದ ಮ್ಯಾಗ ಮನಿ ಕಟ್ಟಿ ಕೊಡ್ತಾನೆ ಅಂತ ಹೇಳಿ ಅಂದಿದ್ರಲ್ರಿ, ಅಪ್ಲಿಕೇಶನ್ ಹಾಕಿದ್ವಿ, ಗಂಗಾನ ಹೆಸರ್ಲೆ ಬಂದೈತ್ರಿ. ಅದಿನ ಹತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಬೇಕಂತ, ಕಟ್ಟಿ ಮುನ್ಸಿಪಾಲ್ಟಿ ಕೊಟ್ಟು ಬಂದ್ರ ಮನಿ ಕಟ್ಟಕ ಚಾಲು ಮಾಡ್ತಾರ ಅಂದ್ರಿ.
ಹೌದನ್ರಿ? ಆತ್ ತೋರಿ, ಕಟ್ಟಿ ಬರ್ರಿ.
ಮತ್ತೆ ನೀವು ಅಪ್ಲಿಕೇಶನ್ ಹಾಕಿದ್ರಲ್ರಿ, ಬಂದೈತಿ ಇಲ್ರಿ?
ಹಾ ಬಂದತ್ರಿ. ಬಂದ್ ಆಗ್ಲಿ ಮನಿ ಕಟ್ಟಿ ಮತ್ತೆ ಸ್ಲ್ಯಾಪಿಗೆ ಬಂದತ್ರಿ. ಸ್ಲ್ಯಾಪ್ ಇನ್ನೇನು ಒಂದ್ ಎರಡು ದಿವಸದಾಗ ಹಾಕ್ತಾರ್ರಿ.
ಹೌದ್ರಿ, ಭಾರಿ ಲಗು ಬಂದೈತಿ ಹೇಳ್ರಿ ನಿಮ್ದು.
ಹ್ಞೂ ರೀ ಅಣ್ಣಾರ, ಏನ ಇವತ್ತು ವರ್ಷ ಆದವರಿಗೆ ಬರೋದಿಲ್ಲ ಕೊಡೋದಿಲ್ಲ ಅನ್ನಕತ್ತಿದ್ರೆ ಹೆಂಗೋ ಹಂಗ ಹಿಂಗ್ ಮಾಡಿ ಗುದ್ಮುರ್ಗಿ ಹಿಡಿದು ಮನಿ ಕಟ್ಸಕ್ ಚಾಲೂ ಮಾಡೇವ್ರಿ.
ಹೌದ್ರಿ, ಅನ್ನಾಕತ್ತಿದ್ರಿ, ನನಗೂ ಗೊತ್ತಿಲ್ಲ ಅಂತ ಪರಿ. ನಮ್ ಗಂಗಾಗೇನ ಇನ್ನ ಇವತ್ತಾಗಿಲ್ಲಲ್ರಿ, ಅದಕ್ಕ ತಲೆ ಕೆಡ್ಸ್ಕೊಂಡಿಲ್ರಿ ನಾನು. ಹಂಗಾರ ಡಿ ಡಿ ಕಟ್ಟಿ ಎಷ್ಟ್ ದಿವ್ಸಕ್ ಬರ್ತೈತ್ರಿ?
ಒಂದ್ ತಿಂಗಳೊಳಗ ಬಂದ್ಬಿಡ್ತೈತ್ರಿ.
ಹಂಗ ನಾವು ರೊಕ್ಕ ಕಟ್ಟಿ ನಿಮ್ಮ ಮನಿ ಕಟ್ಟೋ ಜಾಗಕ್ಕ ಬಂದ್ಬಿಡ್ತೈತವ್ರಿ.
ನಮ್ದು ಖಾಲಿ ಜಾಗ ಇದ್ದಿದ್ದು ನೋಡ್ರಿ ಅಲ್ರಿ, ಅಲ್ಲೇ ಮನಿ ಕಟ್ಟಾಕತ್ತೀವ್ರಿ. ನೋಡ್ರಿ ಇಲ್ರಿ ಅಣ್ಣಾರ?
ಹಾ, ನೋಡಿ ತಗೋರಿ, ಬರ್ತೇವಿ.
ಹಾ ಆತ್ ತೋರಿ ಹಂಗಾರೆ, ಇಡ್ಲಿ ರೀ.
ಏನಂತ ಶಂಕರು?
ಪಕ್ಕೀರಣ್ಣರ ಮನಿ ಬರ್ತೇನೆ ಅನ್ನಕತ್ತಿದ್ರ, ಇಲ್ರಿ ನಾವು ಮನಿ ಕಟ್ಟ ಜಾಗದ ಹತ್ರ ಹೊಂಟೀವಿ, ನೀವು ಅಲ್ಲೇ ಬರ್ರಿ ಅಂತ ಹೇಳಿನಿ, ಬರ್ತೇನೆ ಅಂದಾರ್ರಿ.
ಹೌದನ, ಸರಿ ತೋ.
ಏನಂದ್ರಿ ಶಂಕರಮಕ್ಕರ?
ಅದು ಏಳು ಲಕ್ಷ ರೂಪಾಯಿ ಮನಿ ಸ್ಯಾಂಕ್ಷನ್ ಆಗೈತಂತ, ಮನಿ ಮುಗ್ಯಾಕ ಬಂದೈತ ಅವ್ರದ್ದು, ಲಗೋ ಬಂದೈತ ಅವ್ರದ್ದು.
ಹೌದ್ರಿ, ಅವ ಹಾಕಿರೋ ಹಿಂದ ಮುಂದ ಕೊಡ್ತಾವ ಏನ. ನಡ್ರಿ, ನಾವು ಬಡ ಬಡ ಕಟ್ಟಿ ಹೋಗಿ ನೋಡ್ಕೊಂಡ್ ಬರೋಣ, ಹೆಂಗ್ ಹೆಂಗ್ ಆಗೈತೆ ಮನಿ ಗೊತ್ತಾಕತಿ.
ಹಾ ಸರಿ.
ರೀ, ಇದು ಸೋಮಕರ್ದನ?
ಹ್ಞೂ, ಇದು ಸೋಮಕರ್ದ ಪಾಯ ಹಾಕಿ ಬಿಟ್ಟಾರ ನೋಡು.
ನಮ್ದು ಸ್ಯಾಂಕ್ಷನ್ ಆಗಿಲ್ಲ, ಅದು ಸ್ಯಾಂಕ್ಷನ್ ಆದ್ರೂ ನಮ್ಮ ಹತ್ರ ರೊಕ್ಕ ಇಲ್ಲ ಬಿಡವ ಕಟ್ಟಾಕ ಅಂದ್ಲ.
ನೋಡ್, ನೀನ ಗೊತ್ತಿಲ್ದಂಗನ ಹತ್ತು ಸಾವಿರ ರೂಪಾಯಿ ಡಿ ಡಿ ತುಂಬಿ ಮನಿ ಪಾಯ ಕುಂದ್ರಸ್ಯಾಳಕಿ.
ನೋಡ್ರಿ, ಕೇಳಿದ್ರೆ ಏನು ಗೊತ್ತಿಲ್ಲ ಅನ್ನಂಗೆ ಇರ್ತಾಳ. ಯವ್ವ ನನಗೆ ಐವತ್ತಾಗ್ಯಾವ ಬರೋದಿಲ್ಲ ಅಂತ ಹೇಳ್ಯಾಳ್ರಿ. ಯಾರ ಹೆಸರಲ್ಲಿ ಲೋನ್ ತಗೊಂಡಾಳ ಅಂತನ ಗೊತ್ತಾಗವಲ್ದಕ್ಕೆ.
ಹೋಗ್ಲಿ ಬಿಡ, ಯಾರ ಹೆಸರ್ಲಾರ ಯಾಕೆ ತಗೋವಲ್ಲಕ್ಕ, ನಾವು ಎದಕ್ ಬಂದೀವಿ ಅದು ಮಾಡ್ಕೊಂಡು ಹೋಗೋಣ ಮನಿಗೆ.
ಸುಳ್ಳು ಯಾಕೆ ಹೇಳ್ಬೇಕ್ರಿ? ನಾನೇನು ಅದನ್ನ ಕೀಸ್ಕೋತೇನ ಬಂದೈತೆ ಅಂತ ಹೇಳಿದ್ರೆ?
ನೀನು ದಡಗನ ಏನಾರ ಅಂತಿ ಅಂತ ಹೆದರಿಕೆ ಆಕಿಗೆ, ಅದಕ್ಕೆ ಸುಳ್ಳು ಹೇಳಿರ್ಬೇಕು ಕೇಳ.
ಅದು ಹೋಗ್ಲಿ ಬಿಡ, ಪಕ್ಕೀರಣ್ಣಾರ ಬರ್ತಾನೆ ಅಂದಿದ್ರಲ್ಲ, ಬರ್ತಾರನ ಇಲ್ಲ ನೋಡ್, ನಾವು ನೋಡ್ಕೊಂಡು ಹೋಗ್ಬಿಡಣ.
ಬರ್ತಾರೆ ಅಂದಾರ್ರಿ, ಬರ್ಬೋದಿರಿ ನೋಡೋಣ.
ಶಂಕ್ರಿ ಮರ ಬಂದ್ವ್ರಿ ನಾವು.
ಈಗಾರ ನೆನ್ಸ್ಕೊಳಕತ್ತಿದ್ವಿ ನೋಡ್ರಿ, ಅಲ್ಲೇ ಬಂದ್ರಿ.
ಬ್ಯಾಂಕ್ನ್ಯಾಗ ಭಾಳ ಗದ್ಲಿತ್ರಿ, ಅದಕ್ಕೊಂದಿಟ್ಟು ಲೇಟ್ ಆತ್ರಿ.
ಏನ್ ಲೇಟ್ ಏನಾಗಿಲ್ಲ ತಗೋರಿ, ಲಗುನ ಬಂದಿರಿ. ಶಂಕ್ರಿ ಮಕ್ಕರ, ಇದು ಪಾಯ ಹಾಕಿದ್ದು ನಿಮ್ದ ಅನ್ರಿ? ಅಲ್ವಾ, ಇದು ಸೋಮಕ್ಕರ್ದು. ಸೋಮಕ್ಕರ್ದು ಫಂಕ್ಷನ್ ಆಗೈತ್ರಿ ಆಗ್ಲೇ. ಹ್ಞೂ, ಕಿಲ್ಲಿ ಇಲ್ಲ ಅನ್ಕೊಂತಾನೆ ಎಲ್ಲ ಮಾಡ್ಕೋತಾಳಕಿ.
ಅದಕ್ಕ ನಿನಗ ಆಕಿ ಬೈತಿ ಅಂತಾನೆ ಏನು ಹೇಳೋದಿಲ್ಲ ನಿನಗ.
ಅಲ್ರಿ ಗಂಗಕ್ಕರ, ನನ್ಗೆ ಹೇಳಿದ್ರೆ ಏನ ನಾನೇನು ಇಸ್ಕೋತೇನೇನ್ರಿ ಅವ್ರದ್ದು? ಇಸ್ಕೊಳೋದಿಲ್ಲ, ನೀವೇನಾರ ಅಂತೀರಂತ ಹೆದ್ರಿಕೆಗೆ ಹೇಳಿರಾಕಿಲ್ ಬೇಡ್ರಿ.
ಆದ್ರೂ ಅವ್ರದ್ದು ಲಗು ಸಂಕ್ಷನ್ ಆಗೈತ್ ನೋಡ್ರಿ. ಅಣ್ಣಾರ ಇವ್ ಅರ್ಜಿ ಸಲ್ಸಮಂದ್ರ ಹೆಂಗ್ ಗೊತ್ತೇನ್ರಿ, ಮುಂಚೆಕ್ ಹಾಕ್ದವ್ರು ಹಿಂದಾಗ ಬರ್ತಾವ್ರಿ, ಹಿಂದಾಗ ಹಾಕ್ದವ್ರದು ಮುಂಚೆಕ್ ಬರ್ತಾವ್ರಿ. ಅವು ಹಿಂದ ಮುಂದ ಮಾಡಿ ಕಳಿಸಿ ಬಿಡ್ತಾರ್ರಿ. ಅವು ಹೆಂಗ ಕಳಿಸ್ತಾರ ಅನ್ನೋದ ಗೊತ್ತಾಗೋದಿಲ್ರಿ. ಮುಂದ್ ಹಾಕ್ತವ್ರ ಹಿಂದ ಬರ್ತೈತಿ, ಹಿಂದ ಹಾಕ್ತವ್ರದ್ ಮುಂದ್ ಬರ್ತೈತ್ರಿ. ನಾವ್ ಹಿಂದಾಗ ಕೊಟ್ಟೇವ್ರಿ ಅರ್ಜಿ, ನಮ್ದು ಬಂದೈತ್ರಿ. ಮುಂಚೆ ಕೊಟ್ಟವ್ರದ್ದು ಇನ್ನ ಬಂದಿಲ್ರಿ.
ನಾವು ಮುಂಚೆಕ ಸ್ಟಾರ್ಟಿಂಗ್ ಬಂದಾಗ ಹಾಕಿವ್ರಿ, ಡಿ ಡಿ ಕಟ್ಟದ ಈ ಬಂದತ್ ನೋಡ್ರಿ. ನೀವು ಹಿಂದಾಗ ಅರ್ಜಿ ಹಾಕಿನಿ ಅಂತೀರಿ, ಅಲ್ಲಿ ನಿಮ್ದು ಸ್ಲ್ಯಾಬ್ ತನಕ ಬಂದತ್ರಿ.
ಹೋಗ್ಲಿ ಬಿಡಗಂಗ, ಒಂದಿಟ್ಟು ಹಿಂದ ಮುಂದ ಬರ್ತಾವು. ನಿಮ್ಮ ಮನಿ ಹೆಂಗಾಗಿತ್ತಿ ನೋಡೋಣ ನಡ್ರಿ, ಮತ್ ನಾವು ಕಟ್ಸುವಾಗ ನಮಗೂ ಸಹಾಯ ಆಕತ್ರಿ.
ನಾವು ಎಕ್ಸ್ಟ್ರಾ ಏನಾರ ಹಾಕ್ಬೇಕಂದ್ರೂ ಅವ್ರು ಕಟ್ಟುವಾಗ ಟೈಲ್ಸ್ ನಮ್ಗೆ ಏನೇನು ಬೇಕು ಅದನ್ನ ಹಾಕಿಸ್ಕೋಬೇಕು ನೋಡ್ರಿ.
ತಂದು ಕೊಡ್ಬೇಕನ್ರಿ ಅವ್ರಿಗೆ.
ಹ್ಞೂ ರೀ, ಇವು ಎಕ್ಸ್ಟ್ರಾ ಬೇಕಂದಿದ್ವು ನಮಗೆ ಬೇಕು ಬೇಕಾಗಿರೋ ಸಾಮಾನು ತಂದು ಕೊಟ್ರೆ ಕಟ್ಟುವಾಗ ಹಾಕಿ ಕಟ್ಟಿ ಬಿಡ್ತಾರ್ರಿ ಅವ್ರು.
ಹಂಗಾದ್ರ ಚಲೋ ಆಕತ್ರಿ, ನಮ್ಗ ಬೇಕಂದಂಗ ನಾವು ಹೇಳಿ ಹಾಕಿಸ್ಕೋಬೋದ್ರಿ. ಅಣ್ಣಾರ ನಾವ್ ಹೆಂಗ ಹೇಳಿ ಹಾಕಿಸ್ಕೋಬೇಕಂದ್ರ ಅವ್ರ ಬಜೆಟ್ನಾಗ ಕಟ್ ಹೋಗ್ತಾರ್ರಿ ಅವ್ರು. ಅವ್ರ ಬಜೆಟ್ನಾಗ ಕಟ್ ಹೋಗುವಲ್ರಕ್ಕ ಇದ್ದಿದ್ದನ ಒಂದಿಟ್ಟು ಸುಧಾರಿಸಿ ಹಾಕಿ ಹೋಗ್ತಾರಲ್ರಿ. ಅಣ್ಣಾರ ಅದನ್ನ ಕಾಂಟ್ರಾಕ್ಟ್ ತಗೊಂಡಿರ್ತಾರಲ್ರಿ, ಅವ್ರದ್ ಮ್ಯಾಗ ಡಿಪೆಂಡ್ ಆಕತ್ ನೋಡ್ರಿ. ಆಮ್ಯಾಗ ಗೊಂಡಿಗಳು ಒಂದಿಟ್ಟು ಚಲೋ ಇರ್ಬೇಕ್ರಿ, ನಾವ್ ಹೇಳ್ದಂಗ ಕೇಳ್ತಾರ್ರಿ. ಇಲ್ಲಂದ ಇಲ್ಲ ಅಂದ್ರೆ ಕೇಳೋದಿಲ್ರಿ ಅವ್ರು. ಹೌದ್ರಿ, ನೀವ್ ಹೇಳೋದು ಖರೇನ ರೀ.
ನಡ್ರಿ ಶಂಕರಮ್ಮಕ್ಕರ, ನೋಡೋಣ ನಿಮ್ದು ಮನಿ ಹೆಂಗಾಗೈತೆ ಅನ್ನೋದು. ನೋಡ್ವಾ ಗಂಗಮ್ಮ, ಇದ ನಮ್ಮ ಮನಿ ಚಲೋ ಆಗೈತ್ ನೋಡ್ರಿ.
ಇನ್ನೊಂದ್ ಈಟ ಹೈಟ್ ಆಗ್ಬೇಕಾಗಿತ್ತನ್ರಿ ಅವ್ರಿಗೆ. ಇಷ್ಟ ಅಗಲ ಜಾಗಕ್ಕ ಇಷ್ಟ ಎತ್ರಕ್ಕ ಮನಿ ಕಟ್ಬೇಕ ಅನ್ನೋದು ಲೆಕ್ಕಾಚಾರ ಹಾಕಿಟ್ಟಿರ್ತಾರ್ರಿ. ಅವ್ರ ಅಳತಿ ಪ್ರಕಾರನ ಎತ್ತರ ಇಟ್ಟು ಸ್ಲ್ಯಾಬ್ ಹಾಕೋದ್ರಿ ಅವ್ರು. ನಾವು ಇನ್ನೊಂದಿಟ ಹೈಟ್ ಮಾಡ್ರಿ, ಇನ್ನೊಂದಿಟ ಕೆಳಗ್ ಮಾಡ್ರಿ ಅಂದ್ರೆ ಕೇಳೋದಿಲ್ರಿ ಅವ್ರು. ಅವ್ರದ್ದೇನೈತಿ ಅದನ್ನ ಅಟ್ಟ ಕಟ್ಟೋಕಾರ್ರಿ ಅವ್ರು. ಇನ್ನೇನು ಎಲ್ಲ ಮುಗ್ದಂಗ ಆತವ್ರಿ. ಕಿಟಕಿ ಬಾಗ್ಲ ಎಲ್ಲ ಹಚ್ಚಿ ಬಿಟ್ಟಾರ. ಹ್ಞೂ ರೀ ಅಣ್ಣಾರ, ಎಲ್ಲ ಹಚ್ದಂಗ ಆಗೈತ್ರಿ. ಒಂದಿಟ್ಟು ಮ್ಯಾಲ್ ಸಿಮೆಂಟ್ ಒಂದ್ ಹಚ್ಬೇಕು ನೋಡ್ರಿ ಅವ್ರು. ಸಿಮೆಂಟಿನ ಇಟ್ಟಂಗೆ ಹಾಕ್ಯಾರಲ್ಲ, ಮ್ಯಾಲ್ ಪ್ಲಾಸ್ಟರ್ ಮಾಡ್ತಾರಂತೆ. ಏನ್ ಮಾಡ್ತಾರನ್ರಿ ಅಣ್ಣಾರ, ಇನ್ನೂ ಏನ್ ಅದನ್ನ ಬಗ್ಗೆ ಕೇಳಿಲ್ಲ. ಇಲ್ಲಿ ತನಕ ಅಂತೂ ಬಂದ್ ನಿಂತತಿ. ಇಟ್ರ ಆಗೈತಲ್ರಿ, ಸಮಾಧಾನ ಮಾಡ್ಕೊಳದ್ರಿ.
ಹಂಗಂತೇಳೇನ ಪಕೀರಣರ್ ಸುಮ್ಮನೆ ಇರೋದು ನೋಡ್ರಿ, ಭಾಳ ತಲೆ ಕೆಡ್ಸ್ಕೊಳೋದಿಲ್ಲ.
ಆತ್ ತಗೋರಿ, ನಾವ್ ಇನ್ ಹೋಕ್ಕೀವ್ರಿ.
ಹೆಂಗೋ ನಿಮ್ಮ ಮನೆಗೆ ಹೊಂಟಿದ್ರಿ ಶಂಕರಮಕ್ಕರ, ನಿಮ್ಮ ಮನೆ ಹೊಸ ಮನೆ ತೋರಿಸಿದ್ರಿ, ಭಾಳ ಖುಷಿ ಆತ್ರಿ. ನಾವು ಈ ಕಡೆಗೆ ಬರಾಕತ್ತಿದ್ವಲ್ಲ, ಹಂಗಾರೆ ಬರ್ತೀರ್ನ ಅಂತ ಕೇಳಿದ್ರಿ, ಮತ್ತೆ ಬರ್ತೇನೆ ಅಂದ್ರಲ್ಲ, ಬಂದ್ರಿ ನೋಡಿದ್ರಿ. ಮತ್ತು ನೀವು ಮನೆ ಕಟ್ಟಕ್ಕೆ ಅನುಕೂಲ ಆಕತ್ತವ್ರಿ.
ಹೌದ್ರಿ ಶಂಕ್ರಮ್ಮವ್ರ, ಅನುಕೂಲ ಆಕತ್ರಿ. ನಿಮ್ದು ಹೆಂಗ ಎಸ್ಟಿಮೇಟ್ ನೋಡಿ ನಾವು ಆ, ಮಾಡಿಸ್ಬೋದ್ರಿ.
ರೀ ಹೋಗೋಣ ನಡ್ರಿ, ಹೊತ್ತಾಕತಿ.
ಹ್ಞೂ, ಆತ್ ನಡಿ.
ಮನೆಗೆ ಹೋಗಿ ಹೋಗುವಂತ್ರಿ ಅಂತ ನಡ್ರಿ.
ನಿಮಗೆ ಗೊತ್ತಿರೋದೈತ್ರಿ, ಮನ್ಯಾಗ ಫಂಕ್ಷನ್ ಐತ್ರಿ, ಅದ್ರಾಗ ಬಿಡು ಮಾಡ್ಕೊಂಡು ಬಂದೇವ್ರಿ.
ಹೌದು ಬಿಡ್ರಿ, ಮನ್ಯಾಗ ಮಂದಿ ಬೇರೆ ಇಲ್ಲ, ನೀವ ಅಷ್ಟ ಮಾಡೋದು, ಮತ್ತೆ ಓಡಾಡಿ ಮಾಡ್ಬೇಕು.
ಇದೊಂದು ಕಾರ್ಯ ಆತಂದ್ರೆ ನಾವು ಆರಾಮಾಕ್ಕೀವ್ರಿ, ಆಮ್ಯಾಗ ಓಡಾಡ್ಬೋದ್ರಿ. ನಮ್ದು ಇದು ಮನೆ ಕಟ್ಟೋದು ಒಂದಿಟ್ಟು ಲೇಟಾಗಿ ಬಂದಿದ್ದೆ ಬೇಷ್ ಆತ್ರಿ. ಯಾಕಂದ್ರೆ ನಮ್ಮ ಮಗಳದ್ದು ಮದುವೆನೂ ಮುಗಿದು ಹೋಕತಿ, ನಾವು ಆತಾಗ ಆರಾಮಾಗಿ ಫ್ರೀ ಆಗ್ಬಿಡ್ತೀವಿ.
ಹ್ಞೂ, ಒಂದು ಲೆಕ್ಕಾಚಾರ ನೋಡಿದ್ರೆ ಲೇಟಾಗಿ ಬಂದಿದ್ದೆ ಬೇಷ್ ಆತ ಅನಿಸ್ತೈತ್ರಿ. ಅಷ್ಟೊತ್ತಿಗೆ ಮುಗ್ದ ಹೊಕ್ಕತ್ತವ್ರಿ ನಿಮ್ಮ ಮನ್ಯಾನ ಗಲಾಟೆ.
ಹ್ಞೂ, ಆತ್ ತಗೋರಿ, ಇನ್ನು ನಾವು ಹೋಕ್ಕೀವಿ ಮನೆಗೆ.
ಹಾಂ, ಸರಿ ತಗೋರಿ ಅಣ್ಣಾರ್. ಶಂಕರ ಮಕ್ಕರ, ನಾಳೆ ಅರ್ಶಿನ ಶಾಸ್ತ್ರಕ್ಕೆ ನೆನಪಲೆ ಬಂದ್ಬಿಡ್ರಿ, ಮತ್ತು ಯಾರು ಬರಾಕ ಆಗೋದಿಲ್ರಿ, ನೀವ ಬಂದ್ಬಿಡ್ರಿ. ಗಂಗಮ್ಮ, ನಿನ್ನ ಮಗಳ ಮದ್ವೆ ನಮ್ಮ ಮನ್ಯಾನ ಮದ್ವೆ ಇದ್ದಂಗೆ, ನೀವು ಕರೆದ್ರೂ ಸರಿ ಕರೀಲಿಕ್ಕರೂ ಸರಿ, ಆಯಾ ಕಾರ್ಯಕ್ಕೆ ಬಂದ್ಬಿಡ್ತೇನೆ ನಾನು. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ನಾನು ಕರೆಯೋದು.
ಆತ್ ತೋರಿ ಶಂಕರಮ್ರ, ಇಷ್ಟ ಖುಷಿ ರೀ ನಮಗೂ. ಶಂಕರು, ಇನ್ ಹೊರಡೋಣ.
ಹ್ಞೂ ರೀ. ನೋಡಿದ್ರಲ್ಲ, ಲೋನ್ ಸ್ಯಾಂಕ್ಷನ್ ಆಗಿ ಮನೆ ಹೆಂಗೆ ಕಟ್ಟೋದು ಅಂತ. ನಿಮಗೂ ಏನಾರ ಈ ಥರದ ಮಾಹಿತಿ ಇದ್ರೆ ಒಂದು ಕಮೆಂಟ್ ಹಾಕ್ರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ದಯವಿಟ್ಟು ಮರಿಬೇಡ್ರಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಬೇರೆದವ್ರಿಗೆ ಶೇರ್ ಮಾಡಿರಿ.